ಬೇಲೂರು ತಾಲೂಕು ಸರ್ಕಾರಿ ಆಸ್ಪತ್ರೆಯಲ್ಲಿ ಬಡ ರೋಗಿಗಳ ಉಪಯೋಗಕ್ಕಾಗಿ ಅಳವಡಿಸಲಾಗಿದ್ದ ಸುಮಾರು 24 ಲಕ್ಷ ರೂಪಾಯಿ ಮೌಲ್ಯದ ಸ್ಕ್ಯಾನಿಂಗ್ ಮಿಷನ್ ಸೇರಿದಂತೆ ವೆಂಟಿಲೇಟರ್, ಮಾನಿಟರ್ಗಳು ಮತ್ತು ಆಕ್ಸಿಜನ್ ಸಿಲಿಂಡರ್ಗಳಂತಹ ಲಕ್ಷಾಂತರ ರೂಪಾಯಿ ಮೌಲ್ಯದ ವೈದ್ಯಕೀಯ ಉಪಕರಣಗಳು ನಾಪತ್ತೆಯಾಗಿರುವುದು ಭಾರೀ ಚರ್ಚೆಗೆ ಕಾರಣವಾಗಿದೆ. ಡಿಎಚ್ಒ ಇಲಾಖೆಯಿಂದ ಸ್ಕ್ಯಾನಿಂಗ್ ವೈದ್ಯರ ನಿಯೋಜನೆ ಸಂಬಂಧ ಪರಿಶೀಲನೆ ನಡೆಸುವ ವೇಳೆ ಸ್ಕ್ಯಾನಿಂಗ್ ಮಿಷನ್ ಆಸ್ಪತ್ರೆಯ ಕೊಠಡಿಯಿಂದ ಮಾಯವಾಗಿರುವುದು ಬೆಳಕಿಗೆ ಬಂದಿದ್ದು, ಸಿಸಿಟಿವಿ ಪರಿಶೀಲನೆ ಆಗ್ತಿದ್ದಂತೆ ಸರ್ಕಾರಿ ಆಸ್ಪತ್ರೆ ಸಿಬ್ಬಂದಿಯೊಬ್ಬರ ಸಹಾಯದಿಂದ ಖಾಸಗಿ ಆಂಬ್ಯುಲೆನ್ಸ್ ಚಾಲಕ ಹಾಗೂ ಮಾಲೀಕ ಈ ಕಳ್ಳತನದಲ್ಲಿ ಭಾಗಿಯಾಗಿರುವ ಶಂಕೆ ವ್ಯಕ್ತವಾಗಿದೆ. ಆರೋಪಿಗಳನ್ನು ರಕ್ಷಿಸಲು ಆಸ್ಪತ್ರೆ ಆಡಳಿತ ವರ್ಗ ಪ್ರಯತ್ನಿಸುತ್ತಿದೆ ಎಂಬ ಆರೋಪದಿಂದ ಸ್ಥಳೀಯ ಸಾರ್ವಜನಿಕರಲ್ಲಿ ತೀವ್ರ ಆಕ್ರೋಶ ವ್ಯಕ್ತವಾಗಿದ್ದು, ಈಗಾಗಲೇ ಆಸ್ಪತ್ರೆಯಿಂದ 5ಕ್ಕೂ ಹೆಚ್ಚು ವೆಂಟಿಲೇಟರ್ ಮಾನಿಟರ್ಗಳು ಹಾಗೂ 10ಕ್ಕೂ ಹೆಚ್ಚು ಆಕ್ಸಿಜನ್ ಸಿಲಿಂಡರ್ಗಳು ಮಾಯವಾಗಿರುವ ಮಾಹಿತಿ ಲಭ್ಯವಾಗಿದೆ. ಸರ್ಕಾರಿ ಆಂಬ್ಯುಲೆನ್ಸ್ ವ್ಯವಸ್ಥೆ ಇದ್ದರೂ ವೈದ್ಯರು, ಸಿಬ್ಬಂದಿ ಮತ್ತು ನರ್ಸ್ಗಳ ಸಹಕಾರದಿಂದ ಖಾಸಗಿ ಆಂಬ್ಯುಲೆನ್ಸ್ಗಳಿಗೆ ಆದ್ಯತೆ ನೀಡಲಾಗ್ತಾ ಇದ್ದು, ಇದರ ಮೂಲಕ ಸರ್ಕಾರಕ್ಕೆ ವಂಚನೆ ನಡೆಯುತ್ತಿದೆ ಎಂಬ ಗಂಭೀರ ಆರೋಪ ಕೇಳಿಬಂದಿದೆ.
ಸ್ಕ್ಯಾನಿಂಗ್ ರೂಮನ್ನು ನಮ್ಮ ಇವರಿಗೆ ಈ ಜೂನಿಯರ್ ಡಾಕ್ಟರ್ಸ್ ಬರ್ತಾರಲ್ಲ, ಅವರಿಗೋಸ್ಕರ ಒಂದು ರೂಮ್ ಇರಲಿಕ್ಕೆ ಅಂತ ಅಲ್ಲಿ ನಮ್ಮಲ್ಲಿ ಸ್ಕ್ಯಾನಿಂಗ್ ಡಾಕ್ಟ್ರ್ ಇಲ್ಲಲ್ಲ, ಸೊ ಹಾಗಾಗಿ ಅಲ್ಲಿ ಅವ್ರಿಗೆ ಇರಲಿಕ್ಕೆ ಅಂತ ವ್ಯವಸ್ಥೆ ಮಾಡಿಕೊಟ್ಟಿದ್ದೀವಿ.
ಹಾಂ, ಹೌದು
ಸೊ ಆ ಸ್ಕ್ಯಾನಿಂಗ್ ಮಷಿನ್ ಅಲ್ಲಿದ್ದರೆ ಅವ್ರು ಓಡಾಡೋದಲ್ಲ ರಾತ್ರಿ ಎಲ್ಲ, ಸರಿ ಆಗಲ್ಲ ಅಂದ್ಕೊಂಡು ನಾವೇನಂದ್ವಿ, ಸ್ಕ್ಯಾನಿಂಗ್ ಮಷಿನ್ ನಾವು ತೊಗೊಂಡೋಗಿ ಅಲ್ಲೊಂದು ICU ಇದೆ, ICU ಅಲ್ಲಿ ಇಡ್ರಿ ಅಂತ ಹೇಳಿದ್ವಿ.
ಹೌದು. ಹಾಂ,
ಅದು ಏನಾಗಿದೆ ಅಂದರೆ ICU ಅಲ್ಲಿ ಇಡಕ್ಕೆ ಹೋಗಿದ್ದಾನೆ, ಅದು ಬೀಗ ಇಲ್ಲ ಅಂದ್ಕೊಂಡು ಮತ್ತೆ ಎಲ್ಲೋ ಇಡೋಕ್ಕಾಗಲ್ಲ ಅಂದ್ಕೊಂಡು ಅವ್ನ ಮನೆಗೆ ಹೋಗಿ ಇಟ್ಕೊಂಡಿದ್ದಾನೆ.
ಯಾವಾಗ ಇಟ್ಕೊಂಡಿದ್ರು?
ಅವ್ನು ಯಾವಾಗ ಇಟ್ಕೊಂಡಿದ್ದಾನಂತ ಅಂದ್ರೆ ಅವ್ನು ಮೋಸ್ಟ್ಲಿ ಅವನು ಯಾವಾಗ ಇಟ್ಕೊಂಡಿದ್ದಾನಂತ ಗೊತ್ತಿಲ್ಲ. ಅವನು ಹೇಳೋದು, ಇಲ್ಲ ಮೇಡಮ್ ನೀವು ಮೊನ್ನೆ ನೀವು ಹೇಳಿದಾಗ ನಾನು ತಂದೆ, ಅದು ಬೀಗ ಇರಲಿಲ್ಲ, ಸಂಜೆ 6 ಗಂಟೆಗೆ ಮತ್ತು ಆಮೇಲೆ ಅಲ್ಲಿ ತೊಗೊಂಡೋಗಿ ಇಟ್ಕೊಂಡು ಬೆಳಗ್ಗೆ ತರೋಣ ಅಂದ್ಕೊಂಡೆ, ಮರ್ತೋಯ್ತು ನನಗೆ. ಹಾಗಾಗಿ ನಾನು ಒಂದು 5-6 ದಿವಸ ಆಯಿತು, ನನಗೆ ತಪ್ಪಾಯಿತು, ಮನೆಗೆ ಹೋಗಿ ಇಟ್ಕೊಂಡಿರೋದು ವಾಪಸ್ ತಂದು ಕೊಡೋಕ್ಕಾಗಿಲ್ಲ ಅಂತ ಅವನು ಹೇಳಿದ್ದು ಅಷ್ಟೇ.
ಈಗ
ಸೊ ಅದನ್ನು ಅವನು ಬೀಗ ಇಲ್ಲ ಅಂತ ಹೇಳಿ ನಾನು ತಗೊಂಡೋಗಿ ಇಟ್ಕೊಂಡಿರೋದು, ಮತ್ತು ಬೇರೆ ಏನೂ ಉದ್ದೇಶ ಇಲ್ಲ.
ಯಾರು ತಗೊಂಡೋಗಿರೋದು?
ನಮ್ಮ ಪ್ರದೀಪ್
ತಗೊಂಡೋಗ್ಬೋದಾ ಸರ್?
ಅಲ್ಲ, ಮನೆಗೆ ತೊಗೊಂಡೋಗಿ ಇಟ್ಕೊಳಕ್ಕಿಲ್ಲ, ಇದೇ ಕಂಪೌಂಡ್ ಒಳಗಡೆ ಇರೋದ್ರಿಂದ ಮೋಸ್ಟ್ಲಿ ಅವನು ಇಲ್ಲೇ ಇದೆ ಅಲ್ಲ, ಆಮೇಲೆ ತಂದಿಟ್ರಾಯ್ತು ಅಂತ ಇಟ್ಟಿದ್ದಾನ ಏನೋ ಗೊತ್ತಿಲ್ಲ.
ಹಾಂ, ಮತ್ತೆ
ಅವ್ರ ಮೇಲೆ ಈಗ ಅವ್ರ ಮೇಲೆ ನೀವೇನು ಕ್ರಮ ವಹಿಸಿದ್ರೆ ಏನಾದ್ರು ಏನಿಲ್ವಲ್ಲ?
ಏನೇ ಕ್ರಮ ಕೈಗೊಳ್ತಾರೆ ತಾವು?
ಲೆಟ್ರ್ ಕೊಟ್ಟಿದ್ದೀವಿ, ಯಾಕೆ ತೊಗೊಂಡೋಗಿದ್ದೆ ಅಂತ ಅವನು ಉತ್ತರನೂ ಕೊಟ್ಟಿದ್ದಾನೆ. ಅದನ್ನು ನಾವು ಆ ಲೆಟ್ರನ್ನ ನಮ್ಮ ಈ ಥರ ತೊಗೊಂಡೋಗಿದ್ದ, ಬಟ್ ತಪ್ಪಾಗಿದೆ, ನಾನು ವಾಪಸ್ ತಂದು ಇಡಬೇಕಾಗಿತ್ತು, ನಂಗೆ ಇಡೋಕ್ಕೆ ಮರ್ತೋಯ್ತು, ಕೆಲಸದ ಒತ್ತಡ, ನೈಟ್ ಡ್ಯೂಟಿ ಇತ್ತು ಅವನು, ನೈಟ್ ಡ್ಯೂಟಿ ಇರೋದ್ರಿಂದ ನನಗೆ ಕೆಲಸದ ಒತ್ತಡದಲ್ಲಿ ನನಗೆ ಇದಾಯಿತು, ಸೊ ತಪ್ಪಾಯಿತು ಅಂತ ಇದು ಮಾಡಿದ್ದಾನೆ. ನಾವು ಅದನ್ನು ಇದೇ ಥರ ಅವ್ನು ಹೇಳಿದ್ದನ್ನು ನಾವು ಇದಕ್ಕೆ ನಮ್ಮ DHO ಆಫೀಸಿಗೆ
DH
ಅದು ವ್ಯಾಲ್ಯೂ ಎಷ್ಟು ಮೇಡಮ್?
ಗೊತ್ತಿಲ್ಲ ನಂಗೆ, ಅಂದಾಜು ಒಂದು 7-8 ಲಕ್ಷ ಇರ್ಬೋದೇನೋ.
ಮೇಡಮ್, 7-8 ಲಕ್ಷದ ಐಟಮ್ನ ತಗೊಂಡೋಗಿ ಮನೇಲಿ ಇಡುವಷ್ಟು ಫ್ರೀಡಮ್ ಇಲ್ಲ.
ಅವ್ನು ಯಾವ ಏನಂದರೆ, ಮೇಡಮ್ ಅದು ನಂಗೆ ಬೀಗ ಸಿಗಲಿಲ್ಲ, ನಾನು ಆಮೇಲೆ ತಂದು ಇಟ್ಟರಾಯ್ತು ಬೆಳಗ್ಗೆ ಅಂತ ಅಂದ್ಕೊಂಡು ತೊಗೊಂಡು ಒಯ್ದು ಇಟ್ಕೊಂಡೆ ಅಂತ ಅವ್ನು ಹೇಳಿದ್ದಷ್ಟೇ.
ಎಷ್ಟು ದಿನ ಆಯ್ತು ಅಂತ ತಗೊಂಡೋಗಿ?
ಅದು ಗೊತ್ತಿಲ್ಲ ಎಷ್ಟು ದಿವಸ ಆಯ್ತು ಅಂದರೆ 7-8 ದಿವಸ ಆಯಿತು ಅಂತ ನಾವು ನೋಡಿಲ್ಲ.
ನೀವು ಆರ್ಡರ್ ಮಾಡಿ ಎಷ್ಟು ದಿನ ಆಯ್ತು ಈ ಥರ?
ನಾವು ಶಿಫ್ಟ್ ಆ ಸಿಲಿಂಡರ್ಗಳು ಎಷ್ಟು ತರಿಸಿದ್ರು ಎಷ್ಟಿದಾವೆ ಅಂತ ಸ್ಕ್ರೂಟಿನಿ ಮಾಡಿಸ್ತಾ ಇದ್ದೀನಿ.
ಅದು ಮೇಡಮ್, ನೀವು ಏನು?
ಅಂದರೆ ಕೋವಿಡಲ್ಲಿ ಎಷ್ಟು ಬಂದಿದ್ವು, ಅದಕ್ಕಿಂತ ಹಿಂಚೆ ಅದು ಸ್ಟಾಕ್ ತೆಗೆಸ್ಬಿಟ್ಟು ನೋಡಿಸ್ತಾ ಇದ್ದೀನಿ ಈಗ.
ಮೇಡಮ್, ನೀವು ಇಲ್ಲಿಗೆ ಬಂದು ಎಷ್ಟು ತಿಂಗಳಾಯ್ತು ಮೇಡಮ್?
ನಾನು ಬಂದು ಒಂದು ವರ್ಷ ಆಯಿತು, ಬಟ್ ಚಾರ್ಜ್ ತೊಗೊಂಡು 5 ತಿಂಗಳಾಯಿತು.
ಈಗ ಆಕ್ಸಿಜನ್ ಸಿಲಿಂಡರ್ ಗೊತ್ತಾಗಬೇಕು.
ಸಿಲಿಂಡರ್ ಅದು ಬೇರೆ ಬೇರೆ ಥರದ್ದೆಲ್ಲ ಹುಡುಕಿಸ್ಬೇಕಲ್ವಾ, ಒಂದೊಂದೇ ಒಂದೊಂದೇ ಮಾಡ್ಲಿಕ್ಕಾಗತ್ತೆ, ಎಲ್ಲ ಒಟ್ಟಿಗೆ ಮಾಡ್ಲಿಕ್ಕಾಗಲ್ಲ ಹಾಸ್ಪಿಟಲ್.
ಅಲ್ಲ, ಯಾವ್ದಾರು ಒಂದು ಸಿಗಾಕೊಂಡಾಗ ಯಾವುದೂ ಇಲ್ಲ ಅಲ್ಲಿ.
ಬೇಡ, ಸಿಕ್ಕಾಕೊಂಡ್ರೆ ನಾವು ಅನುಭವಿಸ್ತೇವೆ ಬಿಡಿ. ಈಗ ಏನಾರು ಇದ್ರೆ, ಈಗ ಸಿಕ್ಕಾಕೊಂಡ್ರೆ ಅಕಸ್ಮಾತಾಗಿ ಹಂಗೇನಾರು ಇತ್ತು ಅಂತಂದ್ರೆ ಯಾರು ಸಿಕ್ಕಾಕೊಂಡಿರ್ತಾರೋ ಅವ್ರು ಅನುಭವಿಸ್ತಾರೆ ಅಂತ.
ಅಲ್ಲ, ನೀವು ಅಲ್ಲ, ಈಗ ನೀವು ಹೇಳ್ತಾನೆ
ಸರ್ಕಾರದ ಆಸ್ತಿ ಯಾರು ಅನ್ಯಾಯ ಮಾಡಿರ್ತಾರಲ್ಲ ಅವ್ರು ಅನುಭವಿಸ್ತಾರೆ.
ಗೊತ್ತಾಯ್ತು, ಬಟ್ ಅಲ್ಲಿ ಮಾಡ್ಬೇಕು.
ಅನ್ಯಾಯ ಮಾಡಿದವ್ರು ಅನುಭವಿಸೇ ಅನುಭವಿಸ್ತಾರಲ್ವಾ.
MENDU NEWS NETWORK, ಸತ್ಯದ ಕನ್ನಡಿ.